ಇಲ್ಲೇ ಇರ್ತೀನಿ. Davanagere ಲೋಕಸಭಾ ಕ್ಷೇತ್ರದ 8 MLA ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಪ್ರವಾಸ ಮಾಡಿ, ಇನ್ನು ಹೋಗದೇ ಇರೋ ಊರುಗಳಿಗೆಲ್ಲ ಹೋಗಿ ಅಲ್ಲಿನ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು, ಒಟ್ಟಿನಲ್ಲಿ ಜನಗಳ ಮಧ್ಯೆ ಇದ್ಕೊಂಡು ಒಡನಾಟ ಇಟ್ಕೊಂಡು ಮುಂದಿನ ರಾಜಕೀಯ ಚಟುವಟಿಕೆಗಳಿಗೆ ಚಾಲನೆ ಕೊಡಬೇಕಂತಿದ್ದೀನಿ. ಈಗ ಹಲವಾರು ಕಡೆಯಿಂದ ಹೇಳ್ತಾ ಇದ್ದಾರೆ, ನೆಕ್ಸ್ಟ್ MLA prepare ಆಗಿ, ಪಂಚಾಯತ್ ಎಲೆಕ್ಷನ್ ಬರ್ತದೆ, ಮುನ್ಸಿಪಲ್ ಎಲೆಕ್ಷನ್ ಬರ್ತದೆ ಅಂತಂದು. ಹಾಗಾಗಿ ಮುಂದಿನ ದಿನಗಳು ಕೂಡ ರಂಗೇರ್ತವೆ Davanagere ರಾಜಕಾರಣದಲ್ಲಿ. ಎಲ್ಲಿ ಹೋಗಲ್ಲ, ಇಲ್ಲಿ ಇದ್ಕೊಂಡು ತುಂಬ ಆ್ಯಕ್ಟಿವ್ ಆಗಿ ಇದ್ಕೊಂಡು ನಿಮ್ಮ ಮಧ್ಯೆ ಇರ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಚುನಾವಣೆ ಚೆನ್ನಾಗಾಗಿದೆ. ಅಟ್ಲೀಸ್ಟ್ ಒಂದು 30% ಓಟು ನಮಗೆ ಬರ್ತದೆ ಅನ್ನೋ ನಂಬಿಕೆ ಇದೆ. ಹೇಳೋಕ್ಕಾಗಲ್ಲ, ಅದು ಒಳ ಹೊಡೆತ ಅಂತೆಲ್ಲ ಹೇಳ್ತಾ ಇದ್ರಿ. ಅದೆಲ್ಲ ಸೇರ್ಕೊಂಡು ಒಂದು 100-200 ಓಟು ಮಾರ್ಜಿನಲ್ಲಿ ಗೆದ್ದರೂ ಗೆಲ್ಬೋದು. ಯಾರು ಗೆಲ್ತಾರೆ ಅಂತ ಸ್ಪಷ್ಟವಾಗಿ ಹೇಳೋದು ಕಷ್ಟ ಆಗ್ತದೆ Davanagere ರಾಜಕಾರಣದಲ್ಲಿ. ಒಟ್ಟಿನಲ್ಲಿ ಒಂದು ಒಳ್ಳೆ ಚುನಾವಣೆ ಮಾಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಾಯದಿಂದ ಲಕ್ಷಾಂತರ ಕಾರ್ಯಕರ್ತರು ನನ್ನ ಕೈ ಹಿಡಿದಿದ್ದೀರಿ. ನಿಮಗೆ ಮತ್ತೊಮ್ಮೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಹಾಗೇನೆ ನಿಮ್ಮ ಜೊತೆ ನಾನು ಸದಾ ಇರ್ತೀನಿ ಅಂತಂದು ಹೇಳಿ ಒಂದೆರಡು ಮಾತು ಮುಗಿಸಿ ನಾವು ಮುಂದಿನ ಊರಿಗೆ ಹೋಗ್ತೀವಿ. ನಮಸ್ಕಾರ.
Davanagere Lok Sabha ಕ್ಷೇತ್ರದಲ್ಲಿ ಅಹಿಂದ ಸಮುದಾಯಗಳ ಸ್ವಾಭಿಮಾನವನ್ನು ಬಡಿದೆಬ್ಬಿಸಿದಂತಹ ಪಕ್ಷೇತರ ಅಭ್ಯರ್ಥಿ vinaykumar ಈಗ ಮತ್ತೊಂದು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ತಾನು ಸೋಲ್ತೀನೋ ಗೆಲ್ತೀನೋ ಅನ್ನೋದ್ರ ಬಗ್ಗೆ vinaykumar ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದು ಅವರ ಮಾತುಗಳಲ್ಲಿ ಮತ್ತು ಅವರ ಮುಖಭಾವದಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇ ರೀತಿ ಚಾಲೆಂಜ್ ಮಾಡಿ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಅಯ್ಯೋ ಗೆಲ್ತೀನೋ ಸೋಲ್ತೀನೋ ಅನ್ನೋ ಟೆನ್ಷನ್ನಲ್ಲೇ ಇರ್ತಾರೆ ರಿಸಲ್ಟ್ ಬರೋ ತನಕ. ಅಥವಾ ನಾನು ಸೋತ್ಬಿಟ್ರೆ ಏನು ಮಾಡೋದು ಅಂತೆಲ್ಲ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡು ಮುಖದಲ್ಲಿ ಆ ನಿರಾಶೆ ಭಾವ, ಭಯ, ಆತಂಕ ಕಾಣ್ತಾ ಇರುತ್ತೆ. vinaykumar ಅವರು ಈ ಮಾತುಗಳನ್ನು ಆಡುವಾಗ ಅವರ ಮಾತಿನಲ್ಲಿ ಆತಂಕ ಆಗಲಿ, ಹತಾಶೆ ಆಗಲಿ, ನಿರಾಸೆ ಆಗಲಿ, ದುಃಖ, ನೋವು ಏನೂ ಕಾಣ್ತಾ ಇಲ್ಲ. ಇನ್ನೂ ಅವ್ರ ಮುಖದಲ್ಲಿ ಆ ಹುಮ್ಮಸ್ಸು ಕಾಣ್ತಾ ಇದೆ. ಏನನ್ನೋ ಸಾಧಿಸ್ಬಿಟ್ಟಿದ್ದೀನಿ ಅನ್ನೋ ಒಂದು ಹುಮ್ಮಸ್ಸು ಅವ್ರ ಮುಖದಲ್ಲಿ ಕಾಣ್ತಾ ಇರೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ vinaykumar ಹೇಳ್ತಾರೆ, ಎಲೆಕ್ಷನ್ ನಿಂತ್ಕೊಂಬೇಡ, ನಾನೇ ಸೋತ್ಬಿಟ್ಟಿದ್ದೆ ಪಕ್ಷೇತರವಾಗಿ ನಿಂತ್ಕೊಳಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಆದರೆ vinaykumar ಅವರು ಸಿದ್ದರಾಮಯ್ಯನವ್ರ ಮಾತು ಕೇಳಲಿಲ್ಲ. ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ನಾನು ಗೆಲ್ತೀನೋ ಸೋಲ್ತೀನೋ, ನನ್ನ ಶಕ್ತಿ ಏನು ಅಂತ ತೋರಿಸ್ಬೇಕು, ಅಹಿಂದ ಸ್ವಾಭಿಮಾನವನ್ನು ಬಡದೆಬ್ಬಿಸ್ಬೇಕು ಅಂತಾನೆ ಅವರು Davanagere ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ. ಅವರ ಸ್ಪರ್ಧೆಗೆ ಒಂದು ಅರ್ಥ ಬಂದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾರೆ. vinaykumar ಅವರು ದಾವಣಗೆರೆಯಲ್ಲಿ ಸ್ಪರ್ಧೆ ಮಾಡಿರಬಹುದು, ಆದರೆ ಅವರು ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದ್ದಾರೆ.
ಇಡೀ ರಾಜ್ಯಾದ್ಯಂತ ಅಹಿಂದ ಸಮುದಾಯದವರು ಮತ್ತು ಕುರುಬ ಸಮುದಾಯದವರು vinaykumar ಬಗ್ಗೆ ಭವಿಷ್ಯದ ನಾಯಕ ಅನ್ನೋ ದೃಷ್ಟಿಯಿಂದಾನೇ ನೋಡ್ತಾ ಇದ್ದಾರೆ. ಇದು ನಿಜಕ್ಕೂ vinaykumarಗೆ ಸಿಕ್ಕಂಥ ಬಹುದೊಡ್ಡ ಬಲ ಅಂತ ಹೇಳ್ಬೋದು. vinaykumar ಈ ಚುನಾವಣೆಯಲ್ಲಿ ಗೆಲ್ತಾರೋ ಸೋಲ್ತಾರೋ ಸೆಕೆಂಡ್ರಿ, ಆದರೆ ಅವರು ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರೋದ್ರಿಂದ ಹೋರಾಟ ಮಾಡಿದ್ದಾರೆ. ಸೋಲು ಗೆಲುವು ಆನಂತರ, ಆದರೆ ಹೋರಾಟ ಮಾಡಿದಾರಲ್ಲ, ಅದನ್ನು ಎಲ್ಲರೂ ಮೆಚ್ಕೊಳ್ಳೇಬೇಕು ಅನ್ನೋ ಮಾತು ಇವತ್ತು ಕೇಳಿ ಬರ್ತಿರೋದು. ಈಗ ಅವ್ರು ಇವತ್ತು ಹೇಳ್ತಾರಲ್ಲ, ನನ್ನ ಅಭಿಮಾನಿಗಳು ಬೆಂಬಲಿಗರು ಮುಂದಿನ ವಿಧಾನಸಭಾ ಚುನಾವಣೆಗೆ ರೆಡಿಯಾಗಿ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಗೆ ರೆಡಿಯಾಗಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ದಾವಣಗೆರೆಯಲ್ಲೇ ಇರ್ತೀನಿ, ದಾವಣಗೆರೆಯ 8 ವಿಧಾನಸಭಾ ಕ್ಷೇತ್ರದಲ್ಲೂ ಓಡಾಡ್ತೀನಿ, ಯಾವ್ಯಾವ ಹಳ್ಳಿಗಳಿಗೆ ಭೇಟಿ ಕೊಟ್ಟಿಲ್ಲೋ ಅಲ್ಲಿಗೂ ಹೋಗ್ತೀನಿ. ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು ಅನ್ನೋ ಒಂದು ಕಾರಣದಿಂದ ನಾನು ನನ್ನ ಸಮಾಜ ಸೇವೆಯನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಇನ್ನೂ ಕೂಡ ಅವರು ತಾವು ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸದಲ್ಲೇ ಇದ್ದಾರೆ. ನಾನು 20,000 10,000 ಲೀಡಿಂಗಲ್ಲಿ ಗೆಲ್ತೀನಿ ಅಂತ ಹೇಳ್ತಾ ಇಲ್ಲ, ಅದೇನಿದೆ ಫ್ಯಾಕ್ಟ್ ಅದನ್ನು ಹೇಳ್ತಾ ಇದ್ದಾರೆ. ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಒಳ್ಳೆಯಟ್ಟು ಕೊಟ್ಟಿದ್ದಾರೆ ಅಂತಲೂ ನೀವು ಹೇಳ್ತಾ ಇದ್ದೀರಿ, ಆದರೆ ಪರಿಸ್ಥಿತಿನ ನೋಡ್ತಾ ಇದ್ದರೆ ದಾವಣಗೆರೆಯಲ್ಲಿ ಯಾರು ಗೆಲ್ತಾರೆ ಅಂತ ಹೇಳೋದಕ್ಕಾಗ್ತಾ ಇಲ್ಲ. ಅವ್ರವ್ರು ಹೇಳ್ಕೊಬೋದು ನಾವು ಗೆಲ್ತೀವಿ ನಾವು ಗೆಲ್ತೀವಿ ಅಂತ, ಆದರೆ ಪರಿಸ್ಥಿತಿ ಆ ರೀತಿ ಇಲ್ಲ. ಯಾರು ಗೆಲ್ತಾರೆ ಅಂತ ಖಂಡಿತವಾಗಿ ಹೇಳೋಕ್ಕಾಗ್ತಾ ಇಲ್ಲ. ನಾನೇ ಬೇಕಾದ್ರೆ 100 ಅಥವಾ 200 ಓಟಲ್ಲಿ ಗೆಲ್ಲಬಹುದು, 100 ಓಟ್ನಲ್ಲಿ ಗೆಲ್ಲುವಂಥ ಸಾಧ್ಯತೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಅವರ ಉತ್ಸಾಹವನ್ನು ಕಳ್ಕೊಂಡಿಲ್ಲ, ಈಗಲೂ ಗೆಲ್ತೀನಿ ಅನ್ನೋ ವಿಶ್ವಾಸದಲ್ಲೇ ಇದ್ದಾರೆ. ಒಂದು ವೇಳೆ ಸೋತರು ನಾನು ಮುಂದಿನ ವಿಧಾನಸಭಾ ಚುನಾವಣೆಗೆ ರೆಡಿ ಆಗ್ತಾ ಇದ್ದೀನಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟು, ಅಹಿಂದ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ನಾನು ಸುಮ್ಮನೆ ಇರಲ್ಲ, ಅಹಿಂದ ವರ್ಗದ ಪರವಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ, ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಹೋರಾಟ ಮುಂದುವರಿಯುತ್ತೆ ಅನ್ನೋ ಮೂಲಕ ಈಗಿನಿಂದಾನೇ ಮತ್ತಷ್ಟು ಅಹಿಂದ ಕಿಚ್ಚಿಗೆ ಕಾರಣರಾಗ್ತಾ ಇದ್ದಾರೆ. vinaykumar ಅವರ ಈ ಮಾತುಗಳನ್ನು ನೋಡ್ತಾ ಇದ್ದಾರೆ, ನಿಜಕ್ಕೂ ಅವರು ಭವಿಷ್ಯದ ಅಹಿಂದ ನಾಯಕ ಆಗ್ತಾರೆ ಅನ್ನೋದರಲ್ಲಿ ಡೌಟೇ ಇಲ್ಲ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ.